haliyal ಪುರಸಭೆಯ ಆವರಣದಲ್ಲಿ ಐದು ಕಸ ಸಾಗಿಸುವ ವಾಹನಗಳನ್ನು ಹಸ್ತಾಂತರಿಸಿದ rvd Deshpande. Swachh Bharat mission ಸ್ವಚ್ಛತಾ ಹಿ ಸೇವಾ ಘೋಷವಾಕ್ಯದಡಿ haliyal pura sabhe ವ್ಯಾಪ್ತಿಯಲ್ಲಿ ತ್ಯಾಜ್ಯ ನಿರ್ವಹಣೆ ಹಾಗೂ ವಿಲೇವಾರಿಗಾಗಿ ಪುರಸಭೆಯ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಮಂಜೂರಾದ ಹೆಚ್ಚುವರಿ ಐದು ಕಸ ಸಾಗಿಸುವ ವಾಹನಗಳನ್ನು ಇಂದು ಶುಕ್ರವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ haliyal ಪಟ್ಟಣದ ಪುರಸಭೆಯ ಆವರಣದಲ್ಲಿ ಶಾಸಕರಾದ rvd Deshpande ಅವರು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ rvd Deshpande ಅವರು, haliyal ಪಟ್ಟಣ ಹಾಗೂ ಪಟ್ಟಣದ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆ ಕಾಪಾಡುವ ಮೂಲಕ haliyal ಪಟ್ಟಣದ ಸೌಂದರ್ಯಕ್ಕೆ ಸಾರ್ವಜನಿಕರು ಪುರಸಭೆಯ ಜೊತೆ ಸದಾ ಕೈಜೋಡಿಸಬೇಕೆಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಮಂಜೂರಾದ ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಕಿಟ್ಗಳನ್ನು ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷೆ ದ್ರೌಪದಿ ಅಗಸರ್, ಉಪಾಧ್ಯಕ್ಷೆ ಲಕ್ಷ್ಮೀ ವಡ್ಡರ್, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಚೌಹಾನ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಅಜರ್ ಬಸರಕಟ್ಟಿ, ಪುರಸಭೆಯ ಮುಖ್ಯಾಧಿಕಾರಿ ಅಶೋಕ್ ಸಾಳೆನ್ನವರ್ ಹಾಗೂ ಪುರಸಭೆಯ ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮುನ್ಸಿಪಾಲ್ಟಿ ಮಾಡ್ತೀವಿ, ಸ್ವಚ್ಛ ಇರಬೇಕು. ನಗರಸಭೆ ಜವಾಬ್ದಾರಿ ಡ್ರೈನ್ಗಳು, ರಸ್ತೆಗಳು, ಟಾಯ್ಲೆಟ್ಗಳು ಕಾಲೇಜು. ಹಾಗಾಗಿ ಐದಲ್ಲ, ಐದು ವಾಹನಗಳು ಎಂಥ ವಾಹನ ಅಂತಂದ್ರೆ ತ್ಯಾಜ್ಯ ವಿಲೇವಾರಿ ವಾಹನ ಐವತ್ತು ಲಕ್ಷ ರೂಪಾಯಿ ಇದ್ರ ಮೇಲೆ ವೆಚ್ಚ ಮಾಡಿ ತಂದಿದ್ದಾರೆ. ಇದರಿಂದ ಊರಲ್ಲಿ ಸ್ವಚ್ಛತೆ ಇಡಲಿಕ್ಕೆ ಇದು ಅನುವು ಆಗ್ಬೋದು ಅಂತ ಭಾವಿಸ್ತೇನೆ.